ಭೂಸ್ವಾಧೀನ ವಿರೋಧಿ ಹೋರಾಟಕ್ಕೆ ರೈತರ ಹೋರಾಟಕ್ಕೆ ರೈತರನ್ನು ರಸ್ತೆಯಲ್ಲಿ ತಡೆ- ತಡೆ ಪೊಲೀಸರಿಗೆ ಹೇಳಿ ಧಿಕ್ಕಾರ ರೈತರನ್ನು ರಸ್ತೆಯನ್ನು ರಸ್ತೆಯಲ್ಲಿ ತಡೆ ಪೊಲೀಸರಿಗೆ ಹೇಳಿ ಧಿಕ್ಕಾರ ಪೊಲೀಸರ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ ಪೊಲೀಸರ ದೌರ್ಜನ್ಯಕ್ಕೆ ಹೇಳಿ ಧಿಕ್ಕಾರ ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಏ ಬರಲಿ ಏನೇ ಬರಲಿ.
ಆಯ್ತು ಏ ಇರು ಇರು
ಆಯ್ತು ನಾವ್ ಹೇಳ್ತಾ ಇದೀವಿ ಗೌರವ ಕೊಟ್ಟು ಹೇಳ್ತಾ ಇದೀವಿ ಬರೇ ಸುಮ್ನೆ ಅದು ಇದು ಹಿಂಗೆ ಅಂತ ಮಾತಾಡ್ತಿದ್ರೆ
ಸರ್ ಇವಾಗ ಸರ್ ಸರ್ ನೀವು ಕೊಟ್ಟಿಲ್ವಾ ಸರ್
ಸರ್ ನಮ್ಮಿಂದ ಯಾರಿಗ ತೊಂದರೆ ಆಗಿದೆ ಇದುವರೆಗೂ ತೊಂದರೆ ಮಾಡಿದ್ರ ನಾವ್ ಯಾರಿಗಾದ್ರು
ಮಂತ್ರಿ ವಿಚಾರ ಮಾತಾಡ್ತಿಲ್ಲ ನಾನು
ಸರ್ ನಿಮ್ಗೆ ರ್ಯಾಲಿ ಕೊಟ್ಟಿಲ್ವಾ ಸರ್ ನಾವು ಅಲ್ಲ ಸರ್ ನಿಮ್ಗೆ ಗೌರವ ಕೊಟ್ಟಿಲ್ವಾ?
ನಾವ್ ಯಾರು ತೊಂದರೆ ಮಾಡಿದ್ರ ನಾವು
ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ವಿ ನೂರಕ್ಕೆ ನೂರು ಪರ್ಸೆಂಟ್ ಕೊಟ್ಟಿದ್ವಿ
ಏನ್ ಮಾಡಿದ್ರಿ ಸರ್ ಅವತ್ತೇನ್ ಮಾಡಿದ್ರಿ ಸರ್ ಡಿ ಸಿ ಆಫೀಸ್ ಹತ್ರ ನಿಮ್ಮ ಮಾತಕ್ಕ
ನಮ್ಗೆ ಕೊಟ್ಟಿದ್ರು.
ಏನಂತ ಸಭೆ ಮಾಡಿಸ್ತೀವಿ ಅಂದ್ವಿ ಕೇಳ್ರಿ ಹೌದು ಮಾಡ್ತೀವಿ ಅಂದ್ರು ಕೇಳಿ ನಾನು ಹೇಳತಕ್ಕ ಕೇಳಿ ನೀನ್ ಹೇಳಿದೀನಿ ಕೇಳಿ ಸಭೆ ಮಾಡ್ತೀವಿ ಸಭೆ ಮಾಡಿ ಅದನ್ನ ಕ್ಲಿಯರ್ ಮಾಡೋಣ ಹತ್ತು ಜನನ ಐದು ಜನ ಕರ್ಕೊಂಬರ್ರಿ ಅಂದ್ರು ಒಂದು ಒಂದು ಒಂದ್ ನಿಮಿಷ ಹೇಳ್ರಿ ಒಂದು ನಾನು ಒಂದು ಹತ್ತು ಸರಿ ಹೇಳಿದೀನಿ ಶ್ರೀನಿವಾಸ್ಗೆ ಮಾರೇಗೌಡ್ರಿಗೆ ಬೇರೆ ಅಲ್ಲಿದ್ದವ್ರಿಗೆ ಎಲ್ಲರಿಗೂ ಒಂದು ಹತ್ತೇ ಹತ್ತು ಜನ ಬನ್ನಿ ಹತ್ತೇ ಹತ್ತು ಜನ ಬನ್ನಿ ಅಲ್ಲಿ ಸುಮ್ಮನೆ ಅವರು ಸಭೆ ಮಾಡೋದಿಲ್ಲ ಮಿನಿಸ್ಟರ್ ಅವರ ಹತ್ರ ಇದು ಮಾಡ್ತಾರೆ ಕೆ ಡಿ ಬಿ ಮಿನಿಸ್ಟ್ರು ಹತ್ತು ಜನ ಬನ್ನಿ.
ನಾವು ಅಲ್ಲ ನೀವು ಏನ್ ಹೇಳಿದ್ರಿ ಫೈನಲ್ ಫೈನಲ್ ಮಾಡ್ತಾರೆ ಅವತ್ತೇ ಅಂತ ಹೇಳಿದ್ರು ಹಾ. ಏನ್ ಮಾಡಿದ್ರಿ ಸರ್ ಎಲ್ಲ ಆಗದ ಇರಪ್ಪ ಏ ಮಾತಾಡ್ಬೇಡ್ರಿ ಇರಪ್ಪ
ನೀವು ಐವತ್ತು ಜನ ಹೋಗ್ಬಿಟ್ರಿ ಐವತ್ತು ಜನ ಹೋಗಿ
ನಮ್ಮ ಅಣ್ಣನ ಹೆಣ ಇಟ್ಕೊಂಡು ಇಲ್ಲಿ ಕೂತಿದ್ದೆ ನಾನು ಅವ್ರಿಗೆ ಏನೋ ಹೋಗಿಲ್ಲ ಅಲ್ಲ ನಮ್ಮ ಅಣ್ಣ ಸತ್ತೋದ ಅದೇ ಹೋರಾಟಕ್ಕೆ ಬರೋ ನಮ್ಮ ಅಣ್ಣ ಸತ್ತ ಇವಾಗ ನಮ್ಮ ಅಣ್ಣನ್ ತರಕಾಗುತ್ತೆ ಸರ್ ಅಲ್ಲ ಅದಕ್ಕೆ ಸರ್ ನಮ್ಮ ವಾ- ನಮ್ಮನ್ನ
ಏ ಅಲ್ಲ ಬೇಕಾದ ಅಲ್ಲ, ಬೇಕಾದ ಹೇಳ್ರಿ ಯಾರು ತರಕ್ಕಾಗಲ್ಲ ಅದ್ ನಮಗೂ ನೋವಿದೆ ನಮಗೂ ನೋವಿದೆ
ಸರ್ ಅವತ್ತು
ಕಿತ್ಕೊಳಕ್ ಬಂದ್ವಿ
ನಮಗೂ ನೋವಿದೆ ನಮಗೂ ನೋವಿದೆ
ಅದನ್ನು ಹೇಳಿದ್ರಿ ನಾವು ಹತ್ತೇ ಜನ ಇರ್ತೀವಿ ಹತ್ತೇ ಜನ ಮಾಡಿ ಅಂತ ಮಾಡ್ಲಿಲ್ಲ ಮತ್ತೆ
ಸರ್ ನೀವೇ ನೋಡಿದ್ರಲ್ಲ ನಮ್ಮ ಅಣ್ಣನ ಸಾವು ಹಾ
ನಾನ್ ಗೊತ್ತು ನಾನು ನಾನು ಹೇಳ್ತಾ ಇದ್ದೀನಿ ಈಗ ನಾನು ಅವನ್ ಅವತ್ತು ಹೇಳಿದ್ವಿ ನೀವು ಅಲ್ಲಿ ಜಾಸ್ತಿ ಜನ ಹೋದ್ರಿ ಆಯ್ತು ನೀವು ಬಂದ್ರಿ ವಾಪಸ್ಸು ಅದಾದ್ಮೇಲೆ ಎರಡು ಮೂರು ಸರಿ ಹೋದ್ರಿ ಮಿನಿಸ್ಟರ್ ಏನ್ ಹೇಳಿದ್ರು ನಾನು ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತೀನಿ ಅಂತ ಹೇಳಿದ್ರು ಅಂತ ನಮ್ಗೇನ್ ಹೇಳಿಲ್ಲ ನಿಮ್ಮವರ ಲೀಡರ್ಗಳು ನಮ್ಗೆ ಹೇಳಿದ್ದು ಮಿನಿಸ್ಟರ್ ಹೇಳಿದ್ದಾರೆ ಸರ್ ಅಂತ.
ಹಾ ಸರಿ ಸರ್. ಸರ್ ಆಯ್ತು.
ಈಗ ಅವ್ರು ಲಾಸ್ಟ್ ಟೈಮ್ ಕೊಟ್ಟು ಬಂದಿದ್ರು ಅವ್ರಿಗೆ ಅವಕಾಶ ಕೊಡಿ.
ಎರಡು ಮಾತು ಅವಕಾಶ ಏನ್ ಮಾಡಿ ಏ, ಇರೋ. ಸರ್ ಅವಕಾಶ ಕೊಟ್ಟಿದ್ದಾನೆ ಇವ್ರೆ ಅಪ್ರೂವಲ್ ಅಲ್ಲಿ ಹೆಂಗ್ ಸರ್ ಕಳ್ಸಿರಿ ಇವ್ರು ನಾವು ಇಲ್ಲಿ ಸಾಯ್ತಾ ಇದ್ರೆ ಮೂರು ವರ್ಷದಿಂದ ಅಪ್ರು ಎಂಟ್ನೂರ ನಲ್ವತ್ತು ಎಕರೆಗೆ ಅಪ್ರೂವಲ್ ಅಲ್ಲಿ ಹೆಂಗ್ ಕಳ್ಸಿದ್ದಾರೆ ಅವ್ರು
ಸರ್ ನಮ್ಮನ್ನ ಇದ್ ಕಳ್ಸೋದೇ ನಾನು ಒಂದು ಲೆಟರ್ ಮಾಡ್ತಾ ಇರೋದು ಅವರು ಅಲ್ಲ ಲೆಟರ್ ಮಾಡ್ತಾ ಇರ್ಲಿ ಕೆ ಡಿ ನಮ್ಮ ಇದ್ ಕಳಿಸ್ತಾ ಇರ್ಲಿ ಮಿನಿಸ್ಟರ್ ಮಾತ್ರ ಆ- ತಪ್ಸ್ಕೊಂಡು ಓಡಾಡ್ಲಿ
ಈಗ ಈ- ಈಗ ನಾನು
ನಮ್ಗೆ ವಿಷ ಹಾಕಕ್ ಬಂದಿದ್ದಾರೆ ಸರ್ ನಮ್ ರೈತನ ಸಾಯ್ಸಕ್ ಬಂದಿದ್ದಾರೆ ನಮ್ ಕುಟುಂಬದಲ್ಲಿ ನಮ್ಮ ಹತ್ರ ಪೇಪರ್ ಐತೆ ಕೊಡ್ಲಾ ಅಪ್ರೂವಲ್ಗೆ ಹೆಂಗ್ ಸರ್ ಕಳ್ಸಿರು ಸರ್ ಹೇಳಿ ಕೊಡಿ ಇಲ್ಲಿ.
ನಾನು ಹೇಳೋದು ಇಲ್ಲೇ ಇದ್ದೀರಾ ನಾನು ಹೇಳೋದು ನಾನು
ಈಗ ಆಯ್ತು ಸಭೆ ಮಾಡ್ತೀರ ಅಂದ್ಬಿಟ್ಟು ಈಗ
ಕೊಡಿ ತೋರಿಸಿ ಕೊಡಿ ಇಲ್ಲಿ.
ನೀವು
ಅದೇನದು ಮತ್ತೆ
ಕೊಡೋಣ ಟಿವಿ ತೋರ್ಸಕ್ ಕೊಡೋಣ ಅಪ್ರೂವಲ್ ಸರ್ ಹೆಂಗ್ ಕಳ್ಸಿದ್ರು ಸರ್ ನಮ್ ಪ್ರಾಣ ತೆಗಿಯಕ್ ಹೆಂಗ್ ಬಂದ್ರು ಏ, ಕೊಡಿ ಅಣ್ಣ ಇಲ್ಲಿ ತೋರಿಸ್ತೀನಿ ವಿಡಿಯೋ ತೋರಿಸ್ತೀನಿ ಕೊಡೋಣ ನೋಡಿ ಸರ್ ಅಪ್ರೂವಲ್ ಹೆಂಗ್ ಸರ್ ಕಳ್ಸಿದ್ರು ನಮ್ಮ ಪ್ರಾಣಗಳು ತೆಗಿಯಕ್ ಬಂದವರಲ್ಲ ಈಗ ಇದು ಅಪ್ರೂವಲ್ ಹೆಂಗ್ ಸರ್ ಕಳ್ಸಿರು ಎಲ್ಲಿ ರೈತರ ಪರ ಎಲ್ಲಿ
ಒಂದು ಸಾವಿರ ಜನ ಬನ್ನಿ ಕರ್ಕೊಂಡು ಹೋಗ್ತೀವಿ ನಮ್ದು ಅಭ್ಯಂತರ ಪರ್ಮಿಷನ್ ತಾನೆ ನೀವು ಒಂದು ಸಾವಿರ ಜನ ಬನ್ನಿ ಕರ್ಕೊಂಡು ಹೋಗ್ತೀವಿ ಪರ್ಮಿಷನ್ ತಗೋಬೇಕು
ಕಾಟಾಚಾರಕ್ಕೆ ಮೀಟಿಂಗ್ ಮೀಟಿಂಗ್ ಕಾಟಾಚಾರಕ್ಕೆ ಮಿನಿಸ್ಟರ್ ಕೆಲಸ ಇಲ್ಲ ನಮಗೂ ಕೆಲಸ ಇಲ್ಲ.
ನಾವು ರೈತರ ಪರ ಅಂತೀರಲ್ಲ ನಮ್ಮ ಕುಟುಂಬ ಸತ್ತವ್ರೆ ಈ ನನ್ ಕುಟುಂಬ ಎಲ್ಲ ಒಂದ್ ಸತ್ತವ್ರೆ ನನ್ ಪ್ರಾಣ ತಂದ್ಕೊಳತ್ತಲ್ಲಿ ಮಿನಿಸ್ಟರ್
ಕಾ- ಕಾರೇಹಳ್ಳಿ ಶ್ರೀನಿವಾಸ್ ಬರ್ತಾರೆ ಬರ್ಲಿ ಶ್ರೀನಿವಾಸ್ ಬರ್ತಾರೆ ಬಂದ್ಮೇಲೆ ಮಾತಾಡೋಣ.
ಬರ್ತೀನಿ.
ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಕೆಳಗೆ ಕಾಣುವ ಬೆಲ್ ಬಟನ್ ಕ್ಲಿಕ್ ಮಾಡಿ.